ನಮಸ್ತೆ. ಯಾವುದಾದರೂ ಒಂದು ಕಾರ್ಯವನ್ನು ಮಾಡೋದಕ್ಕಿಂತ ಮುಂಚೆನೇ ಏನಾದರೂ ಒಂದು ವಿಘ್ನಗಳು ಬರ್ತಿವೆ, ಆ ಕಾರ್ಯ ನಡೀತಾ ಇಲ್ಲ ಅಂದರೆ ಈ ಸರಳ ಪರಿಹಾರವನ್ನು ಮಾಡಿ ನೋಡಿ, ಖಂಡಿತ ಯಾವುದೇ ವಿಘ್ನಗಳಿಲ್ಲದೆ ನಿಮ್ಮ ಕಾರ್ಯ ಸಾಧನೆ ಆಗುತ್ತೆ. ಈ ಪರಿಹಾರವನ್ನು ಹಿಂದಿನ ಕಾಲದಲ್ಲಿ ತುಂಬ ಮಾಡ್ತಿದ್ರು, ಈಗ ಇದು ಕಡಿಮೆ ಆಗಿಬಿಟ್ಟಿದೆ. ತುಂಬ ಅದ್ಭುತವಾದ ಪರಿಹಾರ ಅಂತಲೇ ಹೇಳ್ಬೋದು. ಇನ್ನೂ ಚಾನಲ್ನ Subscribe ಮಾಡಿಲ್ಲ ಅಂದರೆ Subscribe ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆಗ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಪ್ರತಿ ತಿಂಗಳು ಬರೋ Sankashtahara chaturthi ದಿನಗಳಲ್ಲಿ ನಿಮ್ಮ ಬೇಡಿಕೆಯನ್ನು ಬೇಡಿ ಗಣಪತಿಗೆ ಹನ್ನೊಂದು ತೆಂಗಿನಕಾಯಿಗಳನ್ನು ಚೂರ್ಗಾಯಿ ಒಡೆದು ನಮಸ್ಕಾರ ಮಾಡಿ ಬನ್ನಿ, ಖಂಡಿತ ನಿಮ್ಮ ಬೇಡಿಕೆ ಈಡೇರುತ್ತೆ. ಈ ಪರಿಹಾರವನ್ನು ನಿರಂತರವಾಗಿ ಮಾಡ್ತಾ ಬಂದರೆ ನಿಮ್ಮ ಎಲ್ಲ ಕಾರ್ಯಗಳು ಯಾವುದೇ ವಿಘ್ನಗಳಿಲ್ಲದೆ ಈಡೇರುತ್ತೆ. ದೇವಸ್ಥಾನದ ಹತ್ರ ಚೂರ್ಗಾಯಿ ಹೊಡೆಯೋಕ್ಕೆ ಬಿಡಲ್ಲ ಅನ್ನೋರು ಅಶ್ವತ್ಥ ಕಟ್ಟೆ ಹತ್ರ ಒಂದೊಂದು ಹತ್ರ ವಿನಾಯಕರ ಶಿಲೆಯನ್ನು ಇಟ್ಟಿರ್ತಾರೆ, ಅಲ್ಲಿ ಸಹ ನೀವು ಈ ಪರಿಹಾರವನ್ನು ಮಾಡ್ಬೋದು. ಏನಾದರೂ ಸಂದೇಹ ಇದ್ದರೆ ಕಮೆಂಟ್ನಲ್ಲಿ ಕೇಳಿ, ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ. ಈ ಉಪಯುಕ್ತ ಮಾಹಿತಿಯನ್ನು ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆಯ ಮಾಹಿತಿಯನ್ನು ನೋಡೋಣ. ಧನ್ಯವಾದಗಳು.